ನೋಡಿ ಹೇಗಿದೆ ಕೇಪಾಳೆ ಗಿಡ, ಎಷ್ಟು ಚೆನ್ನಾಗಿದೆ. ಇದಂತೂ ತುಂಬಾ ದೊಡ್ಡದಾಗಿದೆ, ಖುಷಿಯಾಗುತ್ತೆ ನನಗೆ ಈ ಥರ ಕೇಪಾಳೆ. ನೋಡಿ ಎಷ್ಟು ದೊಡ್ಡ ಬಂದಾವ ಒಂದೊಂದು ಗೆಣಸು, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಒಂದೊಂದು ಒಂದೊಂದು ಕೆ ಜಿ ಹಾಕಾವ ಫ್ರೆಂಡ್ಸ್. ತುಂಬ ದಪ್ಪ ಈ ಥರ ಇರಬೇಕು. ಒಂದೂವರೆ ಕೆ ಜಿ ಅಷ್ಟು ನಿನ್ನೆ ಸಿಕ್ಕಿತ್ತು, ಇವತ್ತೊಂದು ಮೂರು ಕೆ ಜಿ ಹತ್ತಿರ ಇರ್ಬೋದು. ಎಷ್ಟು ಗೆಣಸು ಸಿಕ್ಕಿದೆ ನಮಗೆ ಇವತ್ತು. ಮನೆ ಹತ್ರ ಬೆಳೆದಿರೋದು, ಏನು ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಸ್ಟಾರ್ಟ್ ಮಾಡ್ಕೊಂಡು ನೋಡಿ ಇಲ್ಲಿ ಗೆಣಸು ಹೇಗೆ ಆಗಿದೆ ನೋಡಿ, ಎಷ್ಟು ಇದಾಗ್ಯಾವ, ಎಷ್ಟು ಚೆನ್ನಾಗಿ ನೋಡಿ ಎಲ್ಲಿ ತನಕ ಹೋಗಿದೆ ಫ್ರೆಂಡ್. ನೋಡಿ ಎಷ್ಟು ದೊಡ್ಡ ಬಂದಾವ ಒಂದೊಂದು ಗೆಣಸು. ನೋಡಿ ಇಲ್ಲೊಂದು ಐತೆ ನೋಡಿ ಮನುಷ್ಯ. ಈ ಥರ ಅಗದು ತಕ್ಕೋಬೇಕು ಫ್ರೆಂಡ್ಸಿನ. ಮಣ್ಣು ಗಟ್ಟಿ ಇದೆ ಇಲ್ಲಿ, ಮಿದು ಇದ್ದರೆ ಇನ್ನೂ ದಪ್ಪ ಆಗ್ತಿದ್ದು ಚಂದ. ನೋಡಿ ಇಲ್ಲಿ, ಅಯ್ಯೋ ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಯಾವ ಥರ ಇದೆ ಫ್ರೆಂಡ್ಸ್. ಓ ಸಖತ್ ದಪ್ಪದ ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಒಂದೊಂದು ಒಂದೊಂದು ಕೆ ಜಿ ಹಾಕಾವ ಫ್ರೆಂಡ್ಸ್. ತುಂಬ ದಪ್ಪ ಈ ಥರ ಇರಬೇಕು. ನೋಡಿ ಇಲ್ಲಿ, ವಾವ್ ಎಷ್ಟು ಚೆನ್ನಾಗಿ ನೋಡಿ. ಇವ ಹಣ ಕೊಟ್ಟು ತರ್ಲಿಕ್ಕೆ ಹೋದರೆ ಈಗ ತುಂಬ ಕಾಸ್ಟ್ಲಿ ಇದೆ. ನಾ ಎರಡೇ ಎರಡು ಬುಡ ತೆಗ್ದಿದ್ದೇನೆ, ತೆಗ್ದಿದ್ದಕ್ಕೆ ಇಷ್ಟು ದಪ್ಪ ಸಿಕ್ಕ ನೋಡಿ. ಇನ್ನೂ ಅದಾವು ತೆಗಿಬೇಕು. ನೋಡಿ ನಾವು ಹೇಗೆ ಮುಂದೆ ಹೋಗ್ತೀವಿ ಹಾಗೆ ಈ ಬಳ್ಳಿ ಒಟ್ಟಿಗೆ ಹೋಗ್ತಾನೆ ಇರಬೇಕು. ಸಿಗ್ತಾ ಬುಟ್ಟಿ ತರೋದು ನಿಶೆ ನೋಡಿ, ಬುಟ್ಟಿ ತರೋ ನೋಡಿ. ಒಂದಿಷ್ಟು ಗೆಣಸು ಸಿಕ್ಕು, ನಿನ್ನೆ ಒಂದಿಷ್ಟು ಸಿಕ್ಕವು. ಬೆಳಗ್ಗೆ ಸ್ನಾನ ಇಲ್ಲದೆ ನಾನು ಮತ್ತೆ ಅಲ್ಲಿ ಹೊಲದಲ್ಲಿ ಹೋಗ್ಬೇಕಲ್ಲ, ಅಲ್ಲಿ ಹುಲ್ಲಲ್ಲಿ ಹೋಗಿ ಸ್ನಾನ ಮಾಡಿ ಹೋದರೆ ಸರಿ ಅನಿಸಲ್ಲ ಅಂಥೇಳಿ ಮೈಯೆಲ್ಲ ತೋರಿಸ್ತದಲ್ಲ, ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಹುಲ್ಲಿನಾಗ ಹೋಗಿ ಎಲ್ಲ ತಗೊಂಬಂದೆ. ಇನ್ನೂ ಸ್ವಲ್ಪ ಬಿಟ್ಟೆ, ನನಗೆ ಸಾಕಾಯಿತು ಫ್ರೆಂಡ್ಸ್. ನೋಡಿ, ಒಂದೊಂದು ಒಂದೊಂದು ಕೆ ಜಿ ಕಾಣಿಸ್ತಾವ ನಿಮಗೆ ನೋಡಿ. ಒಳ್ಳೆ ಬೇರಿಲ್ಲ ಒಳಗಡೆ, ಟೇಸ್ಟ್ ಅಂದರೆ ತುಂಬಾ ಟೇಸ್ಟ್ ಉಂಟು ನೋಡಿ. ಇನ್ನೂ ಬೆಳಿಬೇಕಾಗಿತ್ತು, ಒಂದೊಂದು ಬೆಳೆದು ಗೊರಲು ತಿಂದು ವಾಪಸ್ ಇದಕ್ಕೆ ಚಿಗುರು ಬಂದವು. ಅದಕ್ಕೆ ತುಂಬ ದಿನ ಆಯಿತು ಬಿಟ್ಟು ಅಂಥೇಳಿ ತೆಗೆದು ನೋಡಿ ಎಷ್ಟು ಸಿಕ್ಕಿದೆ ಇವತ್ತು. ನಿನ್ನೆ ಒಂದು ಒಂದು ಒಂದೂವರೆ ಕೆ ಜಿ ಅಷ್ಟು ನಿನ್ನೆ ಸಿಕ್ಕಿತ್ತು, ಇವತ್ತೊಂದು ಮೂರು ಕೆ ಜಿ ಹತ್ತಿರ ಇರ್ಬೋದು. ಎಷ್ಟು ಗೆಣಸು ಸಿಕ್ಕಿದೆ ನಮಗೆ ಇವತ್ತು. ಮನೆ ಹತ್ರ ಬೆಳೆದಿರೋದು, ಏನು ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಈ ಥರ ಬೆಳೆಸ್ಕೊಂಡಿವಿ ನೋಡಿ ಗೆಣಸು. ನೀವು ಮನೆ ಮುಂದೆ ಹಾಕಿದರೆ ಚೆನ್ನಾಗಿ ಬೆಳೀತೆ. ಮಣ್ಣು ಎಷ್ಟು ಮಿದು ಇರುತ್ತೆ, ಅದಕ್ಕೆ ಗೊಬ್ಬರ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸ್ವಲ್ಪ ನೀರಿದ್ದರೆ ಸಾಕು ನೋಡಿ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. Hi, welcome back to YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಗೆಣಸಿನಕಾಯಿ ಆಗಿದೆ ಸ್ನಾನ ಮಾಡೋಕ್ಕಿಂತ ಮುಂಚೆನೇ. ತುಂಬ ಚೆನ್ನಾಗಿ ಗೆಣಸು ಫುಲ್ ದಪ್ಪ ದಪ್ಪ ಬಂದಿದ್ದಾವೆ. ಒಂದೊಂದು ಒಂದು ಕಾಲು ಕೆ ಜಿ ಇದೆ ಒಂದು ಗೆಣಸಂತೂ. ಈಗ ತೂಕ ಮಾಡಿದ್ದೀವಿ, ಒಂದು ಕಾಲು ಕೆ ಜಿ ಇದೆ ಅಲ್ಲ, ದೊಡ್ಡ ಗೆಣಸು ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ನಾನು ಗೆಣಸು ತಗೊಂಬಂದೆ, ಅಷ್ಟರಲ್ಲಿ ಮಳೆನೇ ಸ್ಟಾರ್ಟ್ ಆಯಿತು ಏಳು ಕಾಲು ಅಂದರೆ. ನಿನ್ನೆ ನೈಟ್ ಕೂಡ ಸಿಕ್ಕಾಪಟ್ಟೆ ಮಳೆ ಆಗಿದೆ, ತುಂಬಾ ಚೆನ್ನಾಗಾಯಿತು ನಿನ್ನೆ ಮಳೆ. ಲೈಟ್ ಇರಲಿಲ್ಲ. ಮಳೆ ನಿನ್ನೆ ಸಾಯಂಕಾಲ ಎಷ್ಟು ಏಳು ಗಂಟೆ ಏಳುವರೆಗೆ ಸ್ಟಾರ್ಟ್ ಆಯ್ತಲ್ಲ ಧನುಷ? ಹೌದು, ಏಳುವರೆಗೆ ಮಳೆ ಸ್ಟಾರ್ಟ್ ಆದದ್ದು ಒಂಬತ್ತು ಒಂಬತ್ತು ಕಾಲು ತನಕ ಮಳೆ ಆಗಿದೆ. ಚೆನ್ನಾಗಿ ಮಳೆ ಬಂದಿದೆ ನಿನ್ನೆ ಮಾತ್ರ. ಈಗ ಈಗೂ ಕೂಡ ಮಳೆ ಆಗಿದೆ, ತೋರಿಸ್ತೀನಿ ನೋಡಿ. ನೋಡಿ, ಈಗೂ ನಾನು ಗೆಣಸು ತೊಗೊಂಬಂದೆ, ಈಗೂ ಒಳ್ಳೇದಾಯಿತು, ಪರವಾಗಿಲ್ಲ, ಮಳೆ ಚೆನ್ನಾಗಿ ಬಂತು. ನಿನ್ನೆಯಿಂದ ಮಳೆ ಆಗ್ತಾಯಿದೆ, ಆದರೂ ನೀರು ಬಂದಿಲ್ಲ ನಮಗೆ ಕುಡಿಲಿಕ್ಕೆ, ಆರು ದಿನ ಆಯಿತು ನೋಡಿ. ನಮ್ಮ ರಾಷ್ಟ್ರ ಪಕ್ಷಿ ಬಂದು ಕಾಂಪೌಂಡ್ ಹಾಲ್ ಮೇಲೆ ಹೇಗೆ ಕೂತಿದೆ, ಉದ್ದ ಗರಿತಿದೆ, ಗರಿ ಹಿಂದೆ ಜೋತ್ ಬಿಟ್ಟಿದೆ ನೋಡಿ, ಯಾವ ಥರ ಬಂದು ಕೂತಿದೆ ಅಲ್ಲ. ಈಗ ನೋಡಿ, ಅಲ್ಲಿ ಹುಲ್ಲು ತುಂಬ ಇದೆ, ಅದರೊಳಗಡೆ ನಾನು ಎಷ್ಟೋ ತನಕ ಅಗದು ಗೆಣಸೆಲ್ಲ ತಕ್ಕೊಂಡಿದ್ದೇನೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ತೆಗಿತೇನೆ. ಈಗೆಲ್ಲ ಒಟ್ಟಿಗೆ ತೆಗೆದ್ರೆ ಭಾಳ ಆಗ್ತದೆ. ಅದರದ್ದು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ, ಏನಾಗುತ್ತೆ ನೋಡ್ತೀನಿ. ನೋಡಿ, ಸೆಂಟೆಕ್ಸ್ ಇಲ್ಲೇ ಇಟ್ಟಿವಿ, ನೀರು ಬಂದರೆ ತೊಳೆದು ಇಡಬೇಕಂತ ಅಂದ್ಕೊಂಡಿವಿ, ಇನ್ನೂ ಏನು ಇಟ್ಟಿಲ್ಲ. ನಮ್ಮ ಗಿಡಗಳಿಗೆ ಒಳ್ಳೇದಾಯಿತು, ನೀರಿರಲಿಲ್ಲ ಫ್ರೆಂಡ್ಸ್, ಅದೇ ಬೇಜಾರಾಗಿತ್ತು ನೋಡಿ. ಬಾಳೆಗೊನೆ ಕೂಡ ಇಲ್ಲೇ ಇಟ್ಟಿದ್ದೀನಿ, ಇನ್ನೂ ಒಳಗೆ ತೊಗೊಂಡು ಹೋಗಿಲ್ಲ ಅದನ್ನು. ಚಪ್ಪಲೆಲ್ಲ ಗಲೀಜಾಗಿದ್ದು ಮಳೆಗೆ ತೊಳಿತಾ ಅಂಥೇಳಿ ಇಲ್ಲಿ ಮೇಲೆ ಇಟ್ಟಿದ್ನಿ. ಮತ್ತು ನಾವಿಲ್ಲಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಯಿತು ನೋಡಿ. ಈಗ ಬೆಳಗ್ಗೆ ಎದ್ದು ನನ್ನ ಮಗ ಇಲ್ಲಿ ಹುಲ್ಲು ತಕೋತ ಕೂತಾನೆ, ಬೇಗ ಎದ್ದಿರ್ತಾನೆ ಅವನು. ಸ್ವಲ್ಪ ಅವನು ಬೆಳಗ್ಗೆ ಬೇಗ ಆರು ಗಂಟೆಗೆ ಹೋಗಬೇಕಿರುತ್ತೆ ಅವನಿಗೆ, ಅವ್ರ ಪಪ್ಪ ಅವನು ಹೋಗಿ ಬರ್ತಾರಲ್ಲ, ಬೇಗ ಎದ್ದಿರ್ತಾನೆ ಅವನು. ಹೂ ನೋಡಿ, ಹೂ ಕೊಯ್ತಾನೆ. ಈಗ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಚಹಾ ಕೂಡ ಇಟ್ಟು ಬಂದಿದ್ದೇನೆ, ಚಹಾ ಕುಡಿಲಿಕ್ಕೆ ಅಂಥೇಳಿ.
ನೋಡಿ, ಇದು ಮೇಲೆ ಆಗಿದೆ, ಹೀಗೆ ಕೊಯ್ಯುದು. ನೋಡಿ, ಒಂದಿಷ್ಟು ಹೂ ಸಿಕ್ಕವು, ಅಲ್ಲಿ ಒಂದೆರಡು ಇಲ್ಲಿ ಒಂದೆರಡು. ಯಜಮಾನ್ರು ಬೆಳಗ್ಗೆ ಒಂದು ಸ್ವಲ್ಪ ಕೊಯ್ದಿಟ್ಟಿದ್ದಾರೆ. ಇಲ್ಲಿ ಮಲ್ಲಿಗೆ ಹೂವು ಒಂದು ನಾಲ್ಕಿದೆ ಅಷ್ಟೇ, ಇವತ್ತು ಜಾಸ್ತಿ ಆಗಿಲ್ಲ ಅಲ್ಲ ಧನುಷ್? ಇದು ಸ್ವಲ್ಪ ಕಮ್ಮಿ ಆಗಿದೆ ಮಲ್ಲಿಗೆ ಹೂವು. ಈಗ ಚಿಗುರು ಬರ್ತಾಯಿದೆ ಕಟ್ ಮಾಡಿದ್ದೆಲ್ಲ ನೋಡಿ. ಈಗ ಆಯಿತು. ಯಜಮಾನ್ರು ಬೆಳಗ್ಗೆ ಒಂದಿಷ್ಟು ಕೊಯ್ದಿಟ್ಟಿರ್ತಾರೆ ಅವರು. ಅವರು ಬಾಗಿಲಿಗೆ ತುಳಸಿ ಹಾಕಿ ಏರ್ಸೋ ಮುಂದೆ ಕೊಯ್ದಿರ್ತಾರೆ. ಇಷ್ಟು ಹೂವಿದೆ ಇವತ್ತು. ದಾಸವಾಳ ತುಂಬಾ ಇದೆ, ಅದಕ್ಕೆ ಮಲ್ಲಿಗೆ ಹೂವು ಏನು ಮಾಡ್ತೀನಿ, ತೆಗೆದಿಡ್ತೀನಿ ಎತ್ತಿ. ಅಂದರೆ ನಾಳೆ ಕಟ್ಟಿ ಹಾಕ್ಲಿಕ್ಕೆ ಒಳ್ಳೇದಾಗುತ್ತೆ ನಮ್ಮ ದೇವರಿಗೆ. ಅದಕ್ಕೆ ಅದಷ್ಟು ಏರಿಸ್ತೀನಿ ಇವತ್ತು, ಪೂಜೆ ಮಾಡ್ತೀನಿ ಈಗ. ನೋಡಿ ನವಿಲು ಯಾವ ಥರ ಈ ಕಡೆ ತಿರುಗಿತ್ತು, ಆ ಕಡೆ ಬೆಕ್ಕು ಬರ್ತಾಯಿದೆ ಒಂದು ಕಾಣಿಸುತ್ತಾ ಅಲ್ಲಿ ನಿಮಗೆ. ಇನ್ನು ಬೆಕ್ಕಿನ ಓಡಿಸ್ತದೆ ನೋಡೋದು ನವಿಲು. ಇಲ್ಲಿ ನವಿಲು ಕೂತಿದೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದೆ, ಉದ್ದ ಗರಿ ಬಿಟ್ಟು. ಇಲ್ಲಿ ಬೆಳಗ್ಗೆ ತೊಳೆದಿರುವಂಥ ಕಿತ್ತಿರುವಂಥ ಗೆಣಸಿದು ಇವತ್ತು ಬೆಳಗ್ಗೆದು, ಇದು ನಿನ್ನೆ ನೈಟ್ದು. ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ, ಕ್ಲೀನ್ ಮಾಡಿಬಿಡ್ತೀನಿ. ತೊಳೆದು ಕ್ಲೀನ್ ಮಾಡಿ ಒಳಗಿಟ್ಕೊಂಡ್ಬಿಡ್ತೀನಿ. ಎಷ್ಟು ಕ್ಲೀನ್ ಮಾಡ್ತೀವೋ ಅಷ್ಟು ಒಳ್ಳೇದು, ಯಾಕಂದರೆ ಮಣ್ಣಲ್ಲಿ ಇರ್ತಾವಲ್ಲ ಇವು. ನೋಡಿ ಇಲ್ಲಿ ಹಾರಿ ಹಾಕಿಬಿಟ್ಟಿದ್ದೀನಿ, ಕಚ್ಚಾಗಿದೆ. ಇದ್ರದ್ದು ಏನಾದರೂ ಮಾಡಬೇಕು. ನೋಡಿ ಎಷ್ಟು ದೊಡ್ಡದಿದೆ ಗೆಣಸಲ್ವ. ಈಗ ತೊಳೆದಿಟ್ಕೋತೀನಿ ಕ್ಲೀನಾಗಿ. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಜಾಸ್ತಿ ಬೆಳೆದ್ಬಿಟ್ರೆ ಈ ಥರ ತಾಮಾಗೆ ಸೀಳಿದೆ ನೋಡಿ, ಇದು ನೆಲದಲ್ಲೇ ಸೀಳ್ತಾ ಬರುತ್ತೆ ಬೆಳೆದ್ಬಿಟ್ರೆ. ನೋಡಲಿಕ್ಕೆ ಚಿಕ್ಕದಿದೆ, ಆದರೆ ಬೆಳೆದಿದೆ ಅದು. ಈಗ ಕ್ಲೀನ್ ಮಾಡಿ ಇದನ್ನೆಲ್ಲ ಈಗ ತೊಳಿತೀನಿ. ಒಂದಿಷ್ಟು ಪಾತ್ರೆಗಳಿದಾವು ನೋಡಿ. ಗೆಣಸಿನ್ಕಾಯಿ ಎಲ್ಲ ತೊಳೆದು ಇಲ್ಲಿ ಹಾರಾಕ್ತಾ ಇದ್ದಾನೆ ಧನುಷ್ ಫ್ರೆಂಡ್ಸ. ಶ್ರೇಯಮ್ಮ ಇಲ್ಲಿ ಸ್ವಲ್ಪ ಕ್ಯಾರೆಟ್ ಅದೆಲ್ಲ ಕಟ್ ಮಾಡ್ತಾ ಇದ್ದಾಳು, ಹಣ್ಣಿಗೆ ತೆಗೆಯೋದು ಬೇಡ. ಮತ್ತು ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಸ್ವಲ್ಪ ಊರಿಂದ ಬರುವಾಗ ಚವಳಿ ಕೊಡ್ಕೊಟ್ಟಿದ್ರು ನಮ್ಮಮ್ಮ. ನೋಡಿ ಎಲ್ಲ ಬಾಡಿ ಎಷ್ಟಾಗ್ಯಾವ, ಕಾಲು ಕೆ ಜಿ ಹೋಗಿ ಸ್ವಲ್ಪ ಆಗ್ಯಾವು. ಇವು ರೊಟ್ಟೆಗಾರೆ ಚಪಾತಿಯಾಗಾದರೆ ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ನಾನು ಚಪಾತಿ ಮಾಡಿದಾಗ ಏನೇನೋ ಪಲ್ಯ ಹಾಳಾಗುತ್ತೆ ಅಂತ ಮಾಡಿಬಿಟ್ಟಿದ್ದೆ. ಇಲ್ಲಿ ನೋಡಿ ಬೆಂಡೆಕಾಯಿ ಬೆಂಡೆಕಾಯಿ ಸೋ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಬೆಂಡೆಕಾಯಿ ಚವಳಿ ಕೊಡು ಇವತ್ತೆರಡು ಪಲ್ಯ ಮಾಡ್ತೀನಿ. ಈಗ ಎಷ್ಟಾಗುತ್ತೋ ಅಷ್ಟು ಇವತ್ತು ಮಾಡಿಬಿಡ್ತೀನಿ, ಸುಮ್ಮನೆ ಹಾಳಾಕವು ಇವು. ಇದಿಷ್ಟು ಮಾಡಿದ ಮೇಲೆ ಸಿಗ್ತೀನಿ ನೋಡಿ. ಮಧ್ಯಾಹ್ನಕ್ಕೆ ಆವಾಗಲೇ ಬೆಂಡೆಕಾಯಿ ಹೀರೆಕಾಯಿ ತೋರಿಸಿ ಸಾರಿ ಬೆಂಡೆಕಾಯಿ ಚವಳಿಕಾಯಿ ತೋರಿಸಿದ್ನಲ್ಲ, ಇದು ಚವಳಿ ಕೊಡು, ಇದು ಬೆಂಡೆಕಾಯಿ, ಇದು ಬೆಂಡೆಕಾಯಿ. ಇದು ಚಿಲ್ಲಿ ಪೌಡರ್ ಹಾಕಿನಿ, ಇದು ಕಾಯಿ ಮೆಣಸು ಹಾಕಿ ಬೆಂಡೆಕಾಯಿ ಪದಾರ್ಥ ಎರಡು ಥರ ಮಾಡಿದ್ದೀನಿ. ಇದು ಕಾಯಿ ಮೆಣಸು ಹಾಕಿ ಚವಳಿ ಕೋಡು ಮಾಡಿರೋದು. ಹಾಗೆ ಸೈಡಿಗೆ ಡಿಶಾಗಿ ಕ್ಯಾರೆಟು, ಈರುಳ್ಳಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಹಾಗೆ ಇಲ್ಲಿ ಮೊಸರು ಕೂಡ ಇದೆ.
ನೋಡಿ ಮೊಸರು ಇದೆ ಫ್ರೆಂಡ್ಸ. ಬಿಸಿ ಬಿಸಿ ರೊಟ್ಟಿನೇ ಮಾಡಿದ್ನೆಲ್ಲ, ಎಲ್ಲರೂ ಊಟ ಮಾಡಿದರು. ನಂದೇ ಲಾಸ್ಟ್ ನೋಡಿ ಊಟ. ಈಗ ಇಲ್ಲಿ ಮಾವಿನ ಹಣ್ಣು ಇಟ್ಕೊಂಡಿದ್ದೇನೆ ಒಂದು. ಹಾಗಾಗಿ ಇಲ್ಲಿ ಕ್ಯಾರೆಟು, ಇಲ್ಲಿ ಇದು. ಈಗ ಎಲ್ಲರದು ಊಟ ಆಯಿತು, ನಂದೇ ಲಾಸ್ಟ್ ಇದೆ ಊಟ. ಈಗ ಏನು ಏನಾದರೂ ಇದರದ್ದು ಮಾಡಬೇಕು, ಗೆಣಸಿನ್ಕಾಯಿದು ಮಾಡ್ತೀನಿ. ಈಗ ಊಟ ಮಾಡ್ತೀನಿ. ಹೇಗಿದೆ ಇವತ್ತಿನ ಅಡುಗೆ ಊಟ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಆಯ್ತಮ್ಮ? ಹೇಗಿತ್ತು ಊಟ? ಇವಳು ರೊಟ್ಟಿ ತಿನ್ನಬೇಕಾದ್ರೆ ಮೂಗ ಮೂತಿ ತಿರುತ್ತಾಳೆ. ಇವತ್ತು ರೊಟ್ಟಿ ತಿಂದ್ಲ ಇಲ್ಲ ಗೊತ್ತಿಲ್ಲ, ಎಷ್ಟು ತಿಂದ್ಲು. ಹಾಗೆ ಊಟ ಮಾಡಿ. ಮಕ್ಕಳಿಬ್ಬರು ಜಗಳ ಆಡ್ತಾ ಇದ್ದಾರೆ ಫ್ರೆಂಡ್ಸ್ ಒಳಗಡೆ. ಇವತ್ತು ಅಡುಗೆ ಇದೆ, ರಾತ್ರಿಗೆ ಏನೂ ಮಾಡಲ್ಲ ಇವತ್ತು. ಇವತ್ತು ತುಂಬಾ ಅಡುಗೆ ಉಂಟು. ನಾನು ಮಧ್ಯಾಹ್ನ ರೊಟ್ಟಿ, ಮೂರು ಥರ ಪದಾರ್ಥ ಎಲ್ಲ ಮಾಡಿದೆ. ಇವತ್ತಿಲ್ಲಿ ನಮ್ಮ ಅಮ್ಮರ ಮನೇಲಿ ಫಂಕ್ಷನ್ ಇತ್ತು. ಅವರು ತುಂಬಾ ಅಡುಗೆ ಕೊಟ್ಬಿಟ್ಟಿದ್ದಾರೆ. ತುಂಬ ಅಡುಗೆ ಕೊಟ್ಟಿದ್ದರು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ. ತುಂಬ ಅಂದರೆ ತುಂಬ ಇತ್ತು. ಸಾಧಾರಣ ಯಾರೂ ಇಲ್ಲಂದರೂ ಹತ್ತರಿಂದ ಹದಿನೈದು ಜನ ಊಟ ಮಾಡುವಷ್ಟು ಅಡುಗೆ ಇತ್ತು. ಅದಕ್ಕೆ ಅದನ್ನು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಇಲ್ಲಿ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಇಲ್ಲಿ ಕಂಬಗಳು ಕಾಣಾಕ್ತಾವಲ್ಲ, ಮೂರು ಕಂಬ ಅಂದರೆ ಒಂದು ಟಿ ಸಿ ಕಂಬ ಕುಂದರ್ಸ್ಲಿಕ್ಕೆ ಬಂದಿದ್ರು. ಟಿ ಸಿನೂ ಕುಂದರ್ಸಿಲ್ಲ, ಕಂಬ ಮಾತ್ರ ಕುಂದರ್ಸಿದ್ದಾರೆ ಇವತ್ತು. ಐದು ಜನ ಇದ್ದರು. ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಅದಕ್ಕಾಗಿ ನಾವೇನು ಮಾಡಿದ್ನಿ ಅಂದರೆ ಅವರಿಗೆ ಮಸಾಲೆ ಮಜ್ಜಿಗೆ ಪಾಯಸ ಎಲ್ಲ ಅವ್ರಿಗೆ ಕೊಟ್ಟಿವಿ, ಅವರು ಕುಡಿದ್ರು. ಮತ್ತು ಈ ಪ್ಲ್ಯಾಟಲ್ಲಿ ವಾಚ್ಮನ್ ನಿಂತಿದ್ದಾನೆ ಶರಣ್ ಅನ್ನೋ ಹುಡುಗ, ಅಲ್ಲಿ ಕಸಕ್ಕೆ ಬೆಂಕಿ ಹಾಕ್ಯಾರ ಅವ್ರಿಗೆ. ಅವು ಅವ್ರಿಗೆ ಕರೆದು ಎಲ್ಲ ಅಡುಗೆ ಅವ್ರಿಗೂ ಕೂಡ ಕೊಟ್ಟಿವಿ ಫ್ರೆಂಡ್ಸ್. ಅವರು ಮೂರು ಜನ ಇದ್ದರು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಪಾಪ. ಇವರು ಕೆ ಬಿ ಅಲ್ಲಿ ಕೆಲಸ ಮಾಡೋರು, ಇಲ್ಲಿ ಕಂಬ ಹಾಕ್ಲಿಕ್ಕೆ ಬಂದಿದ್ರಲ್ಲ ಅವರು, ಬಿಸಿಲಿತ್ತು, ಮಜ್ಜಿಗೆ ಕೊಟ್ಟೋದಕ್ಕೆ ಎಷ್ಟು ಖುಷಿ ಆಯಿತು ಗೊತ್ತಾ ಫ್ರೆಂಡ್ಸ್. ಅದರೊಳಗಡೆ ಸ್ವಲ್ಪ ಐಸ್ ಹಾಕಿ ಕೊಟ್ಟಿವಿ ಮಸಾಲೆ ಮಜ್ಜಿಗೆಯಲ್ಲಿ, ತುಂಬಾ ಖುಷಿಪಟ್ಟರು. ಸುಮ್ಮನೆ ವೇಸ್ಟ್ ಆಕ್ಕಿತ್ತು ನಮಗೂ ಕೂಡ. ನಾನು ಕೂಡ ಮಧ್ಯಾಹ್ನ ಸ್ವಲ್ಪ ರೊಟ್ಟಿ ಎಲ್ಲ ಮಾಡಿದ್ನೆಲ್ಲ ಇತ್ತು, ಅದಕ್ಕಾಗಿ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಕೂಡ ಕೊಟ್ಟೆ. ಈಗ ಏನು ಮಾಡ್ಬೇಕು, ಸಾಯಂಕಾಲ ಶ್ರೇಯ ಕಸ ಗುಡಿಸ್ತಾ ಇದ್ಲು, ಹೊರಗೆ ಬಂದೆ ಫ್ರೆಂಡ್ಸ್ ನಾನಿಲ್ಲಿ. ಇಲ್ಲಿ ನೋಡಿ ಬೆಳಗ್ಗೆ ಇಲ್ಲೆಲ್ಲ ಎಷ್ಟು ಅಗದು ಹಾಕಿದ್ದೇನೆ ಈಗ ಕಚ್ಚಾಡಿಸಿ ಗೆಣಸು ಗೆಣಸಿನಕಾಯಿಗೋಸ್ಕರ. ಒಳ್ಳೆ ಗೆಣಸು ಸಿಕ್ಕಿದೆ, ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೆ, ಆಗಲೇ ಇಲ್ಲ ನೋಡಿ. ಈಗ ಗುಳ್ಳದು ಎಣ್ಗಾಯಿ ಪದಾರ್ಥ ಮಾಡ್ಬೇಕಂದೆ, ಎಣ್ಗಾಯಿ ತುಂಬ ಆಗಿದ್ದಾವೆ ಕಾಯಿಗಳು ನೋಡಿ, ಚಿಕ್ಕ ಚಿಕ್ಕ ಕಾಯಿ. ಇದು ಸ್ವಲ್ಪ ದೊಡ್ಡದಾಗಿದೆ, ಎಣ್ಗಾಯಿಗೆ ದೊಡ್ಡದಾಗುತ್ತೆ ಇದು. ಅಲ್ಲಿ ಅಂತೂ ಅಲ್ಲಿ ಸಿಂಟೆಕ್ಸ್ ಇಟ್ಟಲ್ಲಿದ್ದಾವಲ್ಲ, ಅಲ್ಲಿ ಪಾಟ್ ಒಳಗಡೆದು ಎಣ್ಗಾಯಿಗೆ ತುಂಬಾ ಚೆನ್ನಾಗಿದೆ ಗುಳ್ಳಗಳು. ಕೈ ನೋಡ್ಬೇಕಂತ ಅಂದ್ಕೊಂಡೆ ನಿಮಗೊಂದು ಏನೋ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನೀಗ ನಿಧಾನಕ್ಕೆ ಹೋಗುವ.
ನೋಡಿ ಹೂ, ಕೇಪಾಳೆ ಹೂ ಯಾವ ಥರ ಆಗಿದೆ ಫ್ರೆಂಡ್ಸ್. ಎಷ್ಟು ದೊಡ್ಡದಾಗಿದೆ ಅಂದರೆ ನನಗಂತ ನೋಡಿ ಖುಷಿನೇ ಆಯಿತು. ಇಷ್ಟು ದೊಡ್ಡದು ಕೇಪಾಳೆನ ನೋಡಿ, ತುಂಬ ದೊಡ್ಡದು ಕೇಪಾಳೆ ಆಗಿದೆ. ಎಷ್ಟು ಚೆನ್ನಾಗಿ ನೋಡಿ ಇಲ್ಲಿ ಕೇಪಾಳೆ ತುಂಬಾ ಒಂದು ಮೊಗ್ಗಿ ಇಲ್ಲ ಈಗ, ಎಲ್ಲ ಅರಳಿದಾವೆ ಎಷ್ಟು ಚೆನ್ನಾಗಿ. ಈ ಥರ ಖುಷಿಯಾಗುತ್ತೆ ನೋಡಿ. ಇದು ಸ್ವಲ್ಪ ಸಣ್ಣದಿದೆ, ಕಾಣ್ತಿರ್ಬೋದು ನೋಡಿ. ಅಲ್ಲೊಂದಿದೆ ಸೈಡಿಗೆ, ಇಷ್ಟೆಲ್ಲ ಆಗಿದೆ. ಅಲ್ಲಿ ದೊಡ್ಡ ದೊಡ್ಡದಾಗಿದ್ದಾವೆ, ಇದು ದೊಡ್ಡದಿತ್ತು ಸ್ವಲ್ಪ. ಈಗ ಈ ಕಡೆದೆಲ್ಲ ಇವು ಬಾಡ್ಲಿಕ್ಕೆ ಸ್ಟಾರ್ಟ್ ಆಗಿದಾವಲ್ಲ, ಈ ಥರ ಬಿಚ್ಚಿ ಬೀಳ್ತಾವೆ ತಾನಾಗೆ ನೋಡಿ. ಇಲ್ಲಿ ನೋಡಿ ಕೇಪಾಳೆ, ಇದು ಕೂಡ ಹಾಗೆ ಆಗಿದ್ದು. ಇದು ಪಿಂಕ್ ಅಲ್ವಾ, ಕಟ್ಟಬೇಕಂತ ಅನ್ಕೋತಾ ಇದ್ದೀನಿ, ಕಟ್ಟಲಿಕ್ಕೆ ಆಗ್ತಾಯಿಲ್ಲ ನನಗೂ ಕೂಡ. ಇದು ಸಣ್ಣ ಕೇಪಾಳೆ. ಈಗ ಗುಲಾಬಿ ಹೂವು ಎಲ್ಲ ಕಟ್ ಮಾಡಿವಲ್ಲ, ಇನ್ನು ಚಿಗುರು ಬರಬೇಕಷ್ಟೇ, ಚಿಗುರು ಬಂದು ಆಗಬೇಕು ನೋಡಿ. ಇಲ್ಲಿ ಕಬ್ಬಿನ ರಾಡ್ ಇಟ್ಟಿದ್ದೆ, ನಮ್ಮದನ್ನು ಶೀಲ್ ಬಿಸಾಕಿ ಹೋಗಿದೆ. ಇದು ಕಬ್ಬಿನ ರಾಡೀಗ ಆ ಕೇಪಾಳೆಗೆ ಹಾಕಿ ಕಟ್ಟಬೇಕು ಫ್ರೆಂಡ್ಸ್. ಹಾಂ, ಇಲ್ಲಿ ಹೇಗೆ ಅಂದರೆ ಇಲ್ಲೆಲ್ಲದಕ್ಕೂ ಹಾಗೆ ಹಾಕಿದ್ದೀನಿ ನೋಡಿ ಒಂದೊಂದು ಕಬ್ಬಿನ ರಾಡ್ಗಳನ್ನು ಈ ಥರ. ಯಾಕೆಂದರೆ ಗಾಳಿಗೆಲ್ಲ ಹೈಟ್ ಹೋಗಿರ್ತಲ್ಲ, ಬಿದ್ದು ಬಿಡ್ತಾವೆ. ಇಲ್ಲಿ ಹಾಕಿ ಈಗ ಬಡ್ದು ಕಟ್ಟಬೇಕು. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ತೋರಿಸ್ತಾ ಇದ್ದೀನಿ, ಇದಕ್ಕೆ ಈಗ ಕಟ್ಟಬೇಕು. ಇವು ಕೂಡ ಏನು ಗೊತ್ತಾ, ಈಗ ನೋಡಿ ಮಗ್ಗಿ ಬಿಡ್ತಾ ಇದ್ದಾವೆ ಕೇಪಾಳಿದು, ಕಾಣಿಸ್ತಾ ಇದ್ದಾವ? ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡದಿದೆ ಮಗ್ಗಿ, ತುಂಬಾ ಚೆನ್ನಾಗಿ ಬಿಡ್ತಾಯಿದೆ. ಈ ಥರ ಇರಬೇಕು ಗಾರ್ಡನ್. ನೋಡಿ ಹೇಗಿದೆ ಕೇಪಾಳೆ ಗಿಡ, ಎಷ್ಟು ಚೆನ್ನಾಗಿದೆ. ಇದಂತೂ ತುಂಬಾ ದೊಡ್ಡದಾಗಿದೆ, ಖುಷಿಯಾಗುತ್ತೆ ನನಗೆ ಈ ಥರ ಕೇಪಾಳೆ. ಮನೆ ಹತ್ರ ಕೇಪಾಳೆ ಅಂತೂ ಆಗ್ತಾನೆ ಇರ್ತವೆ. ಕೇಪಾಳೆ ಇಪ್ಪತ್ನಾಲ್ಕು ಗಂಟೆ ಹನ್ನೆರಡು ತಿಂಗಳು ಇರ್ತವೆ ಈ ಕೇಪಾಳೆ ಯಾವಾಗಲೂ. ಈ ಕಡೆ ನೋಡಿದರೆ ಇಲ್ಲಿ ದಾಸವಾಳ ಮೊಗ್ಗಿ ನೋಡಿ, ರೆಡ್ಡು ಎಲ್ಲೋ, ಆ ಒಂದೇ ಗಿಡದಲ್ಲಿ ಎರಡು ಥರ ಅಂತ ಅನ್ಕೋಬೋದು. ಹೌದು, ಬುಡಸ ಒಂದೇ ಇದೆ ನೋಡಿ ಇಲ್ಲಿ. ಅದರಲ್ಲಿ ಏನಾಗಿದೆ ಗೊತ್ತಾ ಫ್ರೆಂಡ್ಸ, ಮಿಕ್ಸ್ ಮಾಡಿ ನಟ್ಟಿದ್ದೀನಿ. ಆದರೆ ಅದು ಮಿಕ್ಸ್ ಮಾಡಿ ನಟ್ಟಿರೋಂಥ ಗಿಡ ನಾನು ಆವಾಗಲೇ ಕಟ್ ಮಾಡಿದ್ದೆ. ಅದು ಹೇಗೆ ಬಂದಿದೆ ಅಂದರೆ, ಒಂದು ಗಿಡದ ಮಧ್ಯಕ್ಕೆ ಮಿಡ್ಲಲ್ಲಿ ಎಲ್ಲೋ ಗಿಡದ ಮಧ್ಯದಲ್ಲಿ ಸೀಳಿದ್ದೆ ನಾನು. ಸೀಳಿ ಅದರೊಳಗಡೆ ರೆಡ್ ಗಿಡ ಹಾಕಿದ್ದೆ. ಕಸಿ ಕಟ್ತಾರಲ್ಲ ಆ ಥರ ಕಸಿ ಕಟ್ಟಿರಲಿಲ್ಲ, ಸುಮ್ಮನೆ ಒಂದು ಟ್ರೈ ಮಾಡ್ಬೇಕಂತ ಹಾಕಿದ್ದೆ. ಅದರಲ್ಲಿ ಎರಡೂ ಮಿಕ್ಸ್ ಇದೆ ಅಂತೇಳಿ ಕಿತ್ತೊಗಿಬೇಕಂತ ತುಂಬಾ ಟ್ರೈ ಮಾಡಿದೆ, ಅದು ಆಗಲಿಲ್ಲ. ನಮ್ಮ ಯಜಮಾನ್ರು ಸಹ ಎರಡೂ ಮಿಕ್ಸ್ ಇದೆ ಚೆನ್ನಾಗಿ ಕಾಣುತ್ತೆ ಅಂತ ಬೈದರು ನನ್ನನ್ನು. ಇರಲಿ ಅಂಥೇಳಿ ನಾನು ಇಲ್ಲ ಬೇರೆ ಬೇರೆ ನಡುವ, ಒಂದು ರೆಡ್ ಈ ಕಡೆಗೆ ಒಂದೆಲ್ಲೋ ಈ ಕಡೆಗೆ ಅಂತಂದೆ. ಆದರೆ ಅದು ಸಿಗಲೇ ಇಲ್ಲ, ಎಲ್ಲಿದೆಯೋ ಗೊತ್ತಿಲ್ಲ. ಆದರೆ ದಿನಾ ಹೂ ಕೊಡ್ತವೆ ಮಾತ್ರ. ರೆಡ್ಡು ನೋಡಿ ಇಲ್ಲಿ ಇದೆ ರೆಡ್ಡು, ಹಾಗೆ ಎಲ್ಲೋ ಹೂ ಕೂಡ ಕೊಡ್ತಾಯಿದೆ, ದಿನ ಹೂ ಕೊಡ್ತವೆ. ದೇವರಿಗೆ ಏರ್ಸಿರ್ತೀನಿ, ನೋಡ್ತೀರಿ ನೀವು ಕೂಡ. ತುಂಬ ಚೆನ್ನಾಗಿ. ಅಲ್ಲೊಂದು ರೆಡ್ ಇದೆ ಇವತ್ತು ನೀರು ಬಂದಿತ್ತು, ಮಳೆ ಕೂಡ ಆಗಿದೆ ಫುಲ್ಲು. ನಿನ್ನೆ ನೈಟ್ ಕೂಡ ಮಳೆ ಆಗಿದೆ, ಹಾಗೆ ಇವತ್ತು ಬೆಳಗ್ಗೆ ಕೂಡ ಮಳೆ ಆಗಿದೆ. ಇವತ್ತು ಬರೋ ಥರ ಇದೆ. ನೈಟ್ ಏನು ಮಾಡ್ತಾ ಗೊತ್ತಿಲ್ಲ, ಬಂದರೆ ಒಳ್ಳೆಯದು. ಇವತ್ತೊಂದು ಸ್ವಲ್ಪ ತಂಪಿತ್ತು ನೋಡಿ ಮಧ್ಯಾಹ್ನ. ಮಲಗಲಿ ಮಲ್ಕೋಬೇಕಂತ ಮಾಡಿದ್ದೆ. ನಿನ್ನೆ ನೈಟು ಕರೆಂಟೆಲ್ಲ ಹೋಗಿ ನಿದ್ದೆನೇ ಆಗಿರಲಿಲ್ಲ, ಸೆಕೆಗೆ ಆಗಲಿಲ್ಲ. ಇವತ್ತು ಬೆಳಗ್ಗೆಯಿಂದ ಕೆಲಸನೇ ಇತ್ತು. ಶ್ರೇಯಮ್ಮ ಕಸ ಗುಡಿಸ್ತಾ ಇದ್ದಾಳೆ ಫ್ರೆಂಡ್ಸ್. ಅವಳು ಕಸ ಗುಡಿಸಿ ಒಳಗೆ ಹೋದ್ಲು ನೋಡಿ. ಬಾಳೆಗೊನೆ ಅಲ್ಲೇ ಇಟ್ಟಿದ್ದೀನಿ. ಇನ್ನು ಆಯಿತು ಫ್ರೆಂಡ್ಸ್.